ಯಾವುದೇ ಕಪ್ಪು ಚುಕ್ಕೆ ಇರಲಾರ್ದಂಥ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕಾನೂನು ಬಾಹಿರವಾಗಿ ರಾಜ್ಯಪಾಲರು ಎನ್ಕ್ವೈರಿ ಮಾಡ್ಬೇಕಂತ ತಿಳ್ಕೊಂಡು ಆದೇಶ ಮಾಡಿದ್ದಾರೆ. ಕಾನೂನಲ್ಲಿ ಏನಿದೆ ಅಂದರೆ, ಯಾವುದೇ ಒಬ್ಬ ಜನಪ್ರತಿನಿಧಿಯ ಮೇಲೆ ಕೇಸ್ ಹಾಕ್ಬೇಕಂದ್ರೆ ಅಥವಾ ಎನ್ಕ್ವೈರಿ ಮಾಡ್ಬೇಕಂದ್ರೆ, ಪ್ರಾಸಿಕ್ಯೂಷನ್ ಮಾಡ್ಬೇಕಂದ್ರೆ ಸಕ್ಷಮ ಪ್ರಾಧಿಕಾರದ ಮೀಟಿಂಗ್ ಕರೆದು ಎನ್ಕ್ವೈರಿ ಆಗಿ ಅಲ್ಲಿ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವ್ರ ಮೇಲೆ ಆರೋಪವನ್ನು ಸಿದ್ಧಪಡಿಸಿದಾಗ ಅವಾಗ ಮಾತ್ರ ಕೇಸ್ ಹಾಕ್ಲಿಕ್ಕೆ ಬರ್ತೈತಿ ಅಥವಾ ಎನ್ಕ್ವೈರಿ ಮಾಡ್ಲಿಕ್ಕೆ ಬರ್ತೈತಿ. ಅನೇಕ ಹಿರಿಯರು ಹೇಳಿದ್ರಿ, ಈಗ ಇವತ್ತು ಪ್ರಿಯಾಂಕಾ ಖಾರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಹೋದ್ರಿ, ಇನ್ನೊಂದು 6 ತಿಂಗಳ ಕಾಯಿರಿ, ಬಿಜೆಪಿ ಒಳಗಿನ ಅರ್ಧ ನಾಯಕರು ಜೈಲಿನೊಳಗಡೆ ಇರ್ತಾರೆ ಅಥವಾ ಬೇಲ್ ಮೇಲೆ ಇರ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದು ಕಠೋರ ಸತ್ಯ. ಸನ್ಮಾನ್ಯ ರಾಜ್ಯಪಾಲರು ತಮ್ಮ ಇತಿಮಿತಿಯನ್ನ ಮೀರಿ ಸಂವಿಧಾನದ ವಿರೋಧ ನಡೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅನೇಕ ಹಿರಿಯ ವಕೀಲರು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಹಿಂಗೆ ಮಾಡಬಾರ್ದಾಗಿತ್ತು, ಮಾಡ್ಲಿಕ್ಕೆ ಬರುದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ. ಒಂದು ಕಠೋರ ಸತ್ಯ ಹೇಳ್ತೀನಿ ನಿಮ್ಗೆ, ಈ ಸಾರಿ ಸನ್ಮಾನ್ಯ ಮೋದಿಯವರು ಚುನಾವಣೆ, ಇವತ್ತು ನೀವು ಯಾರು ನಮ್ಮ ದೇಶದ ಆರ್ಥಿಕ ಮಂತ್ರಿಗಳಿದ್ದಾರೆ, ಯಾರು ನಿರ್ಮಲಾ ಸೀತಾರಾಮನ್, ಆಕೆಯ ಪತಿ ಒಬ್ಬ ದೇಶದೊಬ್ಬ ಹಿರಿಯ ಆರ್ಥಿಕ ಸಲಹೆಗಾರರು, ಅವರೊಂದು ಭಾಷಣ ಮಾಡಿದ್ದಾರೆ 38 ನಿಮಿಷದ್ದು, ಇಂಗ್ಲಿಷ್ನೊಳಗಿದೆ. ನಾವು ಸಾಧ್ಯದ್ರೆ ಅದನ್ನು ಕನ್ನಡದೊಳಗೆ ತರ್ಜುಮೆ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದನ್ನು ಓದಿದ್ರೆ ಚುನಾವಣೆ ಹೆಂಗೆ ನಡೆದೈತಿ, the stolen mandate ಅಂತ ತಿಳ್ಕೊಂಡು, ಕಳುವು ಮಾಡಿದಂಥ ಚುನಾವಣೆ ಅಂತ ತಿಳ್ಕೊಂಡು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ಯಾಕಂದ್ರೆ ಚುನಾವಣೆ ಸಂದರ್ಭದೊಳಗೆ ಪಾರ್ಲಿಮೆಂಟ್ ಚುನಾವಣೆ ಇರಲಿ, ಅಸೆಂಬ್ಲಿ ಚುನಾವಣೆ ಇರಲಿ, ಯಾವುದೇ ಚುನಾವಣೆ ಇರಲಿ, ಇಲೆಕ್ಷನ್ ಕಮಿಷನ್ 1%ಗಿಂತಲೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದನ್ನ ನಿರ್ಣಯ ತಗೊಳ್ಳಿಕ್ಕೆ ಬರೋದಿಲ್ಲ. ಇವತ್ತು ಅನೇಕ ರಾಜ್ಯಗಳಲ್ಲಿ ಪಕ್ಕದ ಇಲ್ಲೇ ಆಂಧ್ರದೊಳಗೆ 12.5% ವೋಟ್ ಡಿಫ್ರೆನ್ಸ್ ಅದಾವ. ಮತದಾನ ಆದ ಬಳಿಕ 24 ಗಂಟೆ ಒಳಗೆ ಎಷ್ಟು ಮತದಾನ ಆಯ್ತು ಅನ್ನುವಂಥ ಮಾಹಿತಿ ಇವತ್ತು ಇಲೆಕ್ಷನ್ ಕಮಿಷನ್ ಅವ್ರು ಕೊಡಬೇಕು. ಎರಡನೇ ಅವಧಿಯೊಳಗೆ ಆದಂಥ ಚುನಾವಣೆ ಇವತ್ತಿನವರೆಗೂ ಇಲೆಕ್ಷನ್ ಕಮಿಷನ್ದವರು ಮಾಹಿತಿ ಕೊಟ್ಟಿಲ್ಲ. ಅನೇಕ ರಾಜ್ಯಗಳು 11 ದಿವಸ 12 ದಿವಸ ಟೈಮ್ ತಗೊಂಡು ಇವತ್ತು ಮಾಹಿತಿ ಕೊಟ್ಟಿದ್ದಾರೆ. ಯಾವ ರೀತಿ ಇವಾಗ ಇನ್ನೂ ಅದು ಮಾರ್ಚ್ ತಿಂಗಳ ಎಂಡಿಗೆ ಯಾರ್ಯಾರಿಗೆ ಯಾರ್ಯಾರಿಗೆ ಯಾರ್ಯಾರಿಗೂ ಟ್ರಾನ್ಸ್ಫರ್ ಮಾಡಿಬಿಡ್ತಿದ್ರು. ದೇಶದೊಳಗೆ ಕಾನೂನು ತಗೊಂಬಂದ್ರು ಮೊಟ್ಟ ಮೊದಲನೇ ಬಾರಿಗೆ SC ST ಸಿಗ್ತಕ್ಕಂಥ ಅನುದಾನ ಯಾರೂ ಉಪಯೋಗ ಮಾಡಬಾರ್ದು, ಆ ಜನಾಂಗಕ್ಕೆ ಉಪಯೋಗ ಮಾಡಬೇಕನ್ನುವಂಥ ದೊಡ್ಡ ನಿರ್ಣಯ ಮೊದಲೇ ಸರಿ ಮಾಡಿದರು. ಅನೇಕ ನೀರಾವರಿ ಯೋಜನೆಗಳನ್ನ ತಂದರು. ಈಗ 23ರಿಂದ ಏನು ಬಜೆಟ್ ಆಯಿತು, ಬಜೆಟ್ಗಿಂತ ಪೂರ್ವವಾಗಿ ಇದು ಚುನಾವಣೆ ಆಯಿತು. ಅದಕ್ಕಿಂತ ಪೂರ್ವವಾಗಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ರು ಅಂದ್ರೆ ಪಂಚ ಗ್ಯಾರಂಟಿಗಳನ್ನು ಹೇಳಿದರು. ಈಗ ನಾವು ಅನೇಕರ ಅಭಿಪ್ರಾಯ ಏನಿತ್ತಂದ್ರೆ ಸ್ವಲ್ಪ ಇದ್ರೊಳಗೆ ಬದಲಾವಣೆ ಮಾಡ್ಬೇಕು ನೀವು, ಯಾಕಂದ್ರೆ ಬಸ್ ಒಳಗೆ ಹತ್ತಾರೆ ಹೆಣ್ಮಕ್ಳು, ನಾವೇನು ಇವ್ರನ್ನ ಕೊಡತ್ ಹೇಳಿದ್ದೀವನ, ಪುಕ್ಕಟೆ ಬಸ್ನಾಗ ಹತ್ತೋದು ಕಾಮೆಂಟ್ ಮಾಡೋದು ಅಂತವ್ರಿ, ನಾವೇನು ಇವ್ರು ಪುಕ್ಕಟೆ ಕೊಡತ್ ಹೇಳಿದ್ದೀವನ, ಯವ್ವ ತಾಯಿ ನಿನಗೆ ಅಷ್ಟು ಮರ್ಯಾದೆ ಇದ್ರೆ ಬಸ್ ಟಿಕೆಟ್ ತಗೊಂಡು ಒಳಗೆ ಹತ್ತು. ಯಾರಿವತ್ತು ನೋಡ್ರಿ, ಇಡೀ ರಾಜ್ಯದಲ್ಲಿ ಇದರೊಳಗೆ ಸ್ವಲ್ಪ ಬದಲಾವಣೆ ಆಗ್ಬೇಕನ್ನುವಂಥ ವಿಚಾರ ಶಾಸಕರಲ್ಲಿ, ಮಂತ್ರಿಗಳಲ್ಲಿ, ಸಾರ್ವಜನಿಕರಲ್ಲಿ ಇದ್ರೂ ಸಹಿತ ಚುನಾವಣೆ ದೃಷ್ಟಿಕೋನದಿಂದ ಸಿದ್ದರಾಮಯ್ಯನವ್ರು ನೋಡಲಿಲ್ಲ. ಸಿದ್ದರಾಮಯ್ಯ ನೋಡಿದ್ದೇನೆ ಯಾವ ಪರಿಸ್ಥಿತಿಯೊಳಗೆ ಸಹಿತ ನಾವು 5 ಗ್ಯಾರಂಟಿಗಳನ್ನು ಯಾರ್ಯಾರು ಕೊಟ್ಟಿದ್ದು ಒಬ್ಬರಿಗೂ ಬದಲಾವಣೆ ಮಾಡೋದಿಲ್ಲ ಅನ್ನುವಂಥದ್ದು ಇದ್ರ ಮೇಲೆ ಅರ್ಥ ಮಾಡ್ಕೊಳ್ರಿ ನೀವು. ಯಾವ